ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ನಮ್ಮ ಶಿಡ್ಲಘಟ್ಟ ತಾಲೂಕು ಕಂದಾಯ ಇಲಾಖಾ ನೌಕರರ ಸಂಘಕ್ಕೆ, ಶಿಡ್ಲಘಟ್ಟ ತಾಲೂಕು ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ. ಈಗ ಶಿಡ್ಲಘಟ್ಟ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ಜನ ಜನಪ್ರಿಯ ಶಾಸಕರಾದಂತಹ ರವಿಕುಮಾರ್ ಅಣ್ಣವರು ಬಂದಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು, ಎಲ್ಲ ಸಂಘದ ಪದಾಧಿಕಾರಿಗಳ ಪರವಾಗಿ ಹೃತ್ಪೂರ್ವ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಕಂದಾಯ ಇಲಾಖಾ ನೌಕರರ ಸಂಘ ಮುಖ್ಯವಾಗಿ ನಾವು ಮಾಡ್ತಾ ಇರೋದು ಒಂದು ಸ್ಟ್ರೈಕ್ ಅನ್ನ, ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾವು ಇದನ್ನ ಪ್ರಾರಂಭ ಮಾಡಿದ್ದೇವೆ. ಈ ಹಿಂದೆ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಹಲವಾರು ಇದು ಈ ಬಗ್ಗೆ ಮೊದಲನೇ ಹಂತದ ಮುಷ್ಕರವನ್ನು ನಾವು ಪ್ರಾರಂಭ ಮಾಡಿದ್ವಿ. ಆಗ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಮಾನ್ಯ ಸಚಿವರು ನಮಗೆ ಒಂದು ಲಿಖಿತವಾಗಿ ತಿಳಿಸಿರುತ್ತಾರೆ ಮತ್ತೆ ಮೀಟಿಂಗ್ ಸಹ ಮಾಡಿರ್ತಾರೆ. ಬಟ್ ಯಾವುದೇ ಯಾವುದೇ ಒಂದು ವಿಚಾರಗಳನ್ನ ಸರಿಯಾಗಿ ಕಾರ್ಯರೂಪಕ್ಕೆ ಬರದೇ ಇರೋದ್ರಿಂದ ನಮ್ಮ ಕಂದಾಯ ಇಲಾಖಾ ನೌಕರರಿಗೆ ಹಲವಾರು ಸಮಸ್ಯೆಗಳು ಉದ್ಭವ ಆಗಿದೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಮೂಲಭೂತ ಸೌಕರ್ಯಗಳನ್ನ ಯಾವುದೇ ರೀತಿಯಾಗಿ ನಮಗೆ ಕೊಟ್ಟಿಲ್ಲ. ಅಂದ್ರೆ ಒಂದು ಕೇಂದ್ರ ಸ್ಥಾನದಲ್ಲಿ ಒಂದು ಕುರ್ಚಿ ಆಗ್ಲಿ, ಒಂದು ಟೇಬಲ್ ಆಗ್ಲಿ, ಅಥವಾ ಒಂದು ಇಂಟರ್ನೆಟ್ ಫೆಸಿಲಿಟಿ ಆಗಿರುವಂತ ಲ್ಯಾಪ್ಟಾಪ್ ಆಗ್ಲಿ, ಮೊಬೈಲ್ ಆಗ್ಲಿ ಯಾವುದನ್ನು ನಮಗೆ ಕೊಟ್ಟಿಲ್ಲ. ಮೂಲ ಅಲ್ಲದೆ ಆ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಳು ಅಂತ ಮಹಿಳಾ ವಿಲೇಜ್ ಅಕೌಂಟೆಂಟ್ಸ್ ಯಾರು ಇರ್ತಾರೆ ಅಥವಾ ಗ್ರಾಮಾಡಳಿತಾಧಿಕಾರಿಗಳು ಯಾರು ಇರ್ತಾರೆ, ಅವ್ರಿಗೆ ಸಾಕಷ್ಟು ಸಮಸ್ಯೆ ಫೀಲ್ಡ್ ಅಲ್ಲಿ ವಿಸಿಟ್ ಮಾಡಿದಾಗ ಇರುತ್ತೆ. ಆಮೇಲೆ ಮುಖ್ಯವಾಗಿ ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕಾಗತ್ತೆ. ಎರಡನೇ ವಿಚಾರವಾಗಿ ನಾವು ಹೇಳೋದಾದ್ರೆ ಒಂದು ಪದೋನ್ನತಿ ವಿಚಾರ. ಒಬ್ಬ ಗ್ರಾಮಾಡಳಿತಾಧಿಕಾರಿ ಆ ಯಾವುದೇ ಒಂದು ಪ್ರಮೋಷನ್ ಇಲ್ದಿರ, ಅಂದ್ರೆ ಸುಮಾರು ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆದ್ರೂ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಯಲ್ಲಿ ಮುಂದುವರಿಯುತ್ತಾ ಇರೋ ಘಟನೆಗಳು ನಮ್ಮಲ್ಲಿ ಮುಂದುವರೆದಿವೆ. ಯಾವುದೇ ರೀತಿ ಪದೋನ್ನತಿ ಸಹ ಕೊಟ್ಟಿರೋದಿಲ್ಲ. ಮೂರನೇದು ಏನು ಅಂದ್ರೆ ಕೆಲಸದ ಒತ್ತಡ ಇದೆ. ತುಂಬಾ ಕೆಲಸದ ಒತ್ತಡ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮತ್ತೆ ರಾಜಸ್ವ ನಿರೀಕ್ಷಕರಿಗೆ, ಕಂದಾಯ ಇಲಾಖೆಯವರಿಗೆ ಇದೆ. ಯಾಕಂದ್ರೆ ಜನಪರ ಸೇವೆಗಳನ್ನ ಮೊದಲು ತಲುಪಿಸುವಂತದ್ದು ನಮ್ಮ ಕಂದಾಯ ಇಲಾಖಾ ಸಿಬ್ಬಂದಿಗಳು. ಆ ವಿಚಾರದಲ್ಲಿ ಏನಾಗಿದೆ ಅಂದ್ರೆ ಈಗ ಯಾವುದೇ ಒಂದು ಕೆಲಸದ ಒತ್ತಡ ವಿವಿಧವಾಗಿ ಆ, ಏನು ಅಂದ್ರೆ ಎಲ್ಲ ಆನ್ಲೈನ್ ಫೆಸಿಲಿಟಿಗಳನ್ನ, ಆನ್ಲೈನ್ ಸರ್ವಿಸ್ಗಳನ್ನ ಕೊಡಬೇಕು ಅಂತೇಳಿ ವಿವಿಧ ತಂತ್ರಾಂಶಗಳನ್ನ ಆ ಆನ್ಲೈನ್ ಮುಖಾಂತರ ಸರ್ಕಾರ ಮಾಡಿದೆ. ಆ ಅದನ್ನ ಏಕಕಾಲಕ್ಕೆ ಮಾಡಿದೆ. ಅದನ್ನ ಎಲ್ಲಾದ್ರಲ್ಲೂ ಟಾರ್ಗೆಟ್ ಅನ್ನೋದನ್ನ ನಮ್ಗೆ ಫಿಕ್ಸ್ ಮಾಡಿದ್ದಾರೆ. ಇಂತಿಷ್ಟು ಅವಧಿಯಲ್ಲಿ ಅದನ್ನ ನಾವು ಒಂದು ಟಾರ್ಗೆಟ್ ಅನ್ನ ರೀಚ್ ಆಗ್ಬೇಕು. ರೀಚ್ ಆಗದೆ ಇರುವಂತ ಗ್ರಾಮಾಡಳಿತ ಅಧಿಕಾರಿಗಳು ಅಥವಾ ರಾಜಸ್ವ ನಿರೀಕ್ಷಕರು ಅಥವಾ ಕಂದಾಯ ಇಲಾಖಾ ನೌಕರರ ಮೇಲೆ ಏನಾಗ್ತಾ ಇದಾವೆ, ವಿನಾಕಾರಣ ಆ ಒಂದು ಶಿಸ್ತು ಕ್ರಮ ಜರುಗಿಸುವಂತ ಉದ್ದೇಶಗಳೆಲ್ಲ ನಡೀತಾ ಇದ್ದಾವೆ. ಆಮೇಲೆ ನಾಲ್ಕನೇದು ಏನು ಅಂದರೆ ಈ ವರ್ಗಾವಣೆ ವಿಚಾರ. ಎಷ್ಟೋ ಜನ ಪೇರೆಂಟ್ಸ್ಗೆ ತುಂಬ ಕಾಯಿಲೆ ಇರುತ್ತೆ, ವಯೋಸಹಜ ಕಾಯಿಲೆಗಳಿರುತ್ತೆ, ಆಮೇಲೆ ಗಂಭೀರ ಕಾಯಿಲೆಗಳು ಸಹ ಇರುತ್ತೆ. ನಮ್ಮ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗಾಗಲಿ ಅಥವಾ ಕಂದಾಯ ಸಿಬ್ಬಂದಿಗಳಿಗಾಗಲಿ ಸಹ ಅವ್ರಿಗೂ ಸಹ ತುಂಬ ಹೆಲ್ತ್ ಇಶ್ಯೂಸು, ಈ ಒತ್ತಡದಿಂದ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ. ಇತ್ತೀಚೆಗೆ ಸುಮಾರು ಒಂದು ಆರು ತಿಂಗಳು ವರ್ಷದ ಹಿಂದೆ ಸುಮಾರು ಕಂದಾಯ ಸಿಬ್ಬಂದಿಗಳು ಸಹ ಡೆತ್ ಆಗಿದ್ದಾರೆ. ಅದ್ರ ನಿದರ್ಶನಗಳು ತಾವು ತಮಗೂ ಗೊತ್ತಿದೆ. ಆದ್ರಿಂದ ಈ ಒತ್ತಡನ ದಯವಿಟ್ಟು ಕಡಿಮೆ ಮಾಡಬೇಕು. ಆಮೇಲೆ ವರ್ಗಾವಣೆ ವಿಚಾರದಲ್ಲಿ ಜುನೈನ್ ಇರುವಂಥ ಕೇಸ್ಗಳಲ್ಲಿ ದಯವಿಟ್ಟು ನಮ್ಮ ಮಾನ್ಯ ಸಚಿವರಾಗಲಿ ಅಥವಾ ನಮ್ಮ ಸರ್ಕಾರ ಆಗಲಿ ರೂಲ್ ಸಿಕ್ಸ್ ವರ್ಗಾವಣೆಯನ್ನು ಜಾರಿಗೊಳಿಸಬೇಕು. ಆಮೇಲೆ ವೇತನ ತಾರತಮ್ಯ ತಾರತಮ್ಯಗಳಿದ್ದಾವೆ, ಆ ವೇತನ ತಾರತಮ್ಯನೂ ಸಹ ನಿವಾರಣೆ ಮಾಡಬೇಕು. ಈ ಹಂತದಲ್ಲಿ ನಾವು ಈ ಇತ್ತೀಚೆಗೆ ನಾವು ಏನು ಈ ಮುಷ್ಕರವನ್ನು ಪ್ರಾರಂಭ ಮಾಡಿದೀವಲ್ಲ, ಈ ಸಂದರ್ಭದಲ್ಲಿ ಸರ್ಕಾರದಿಂದ ಈ ಗ್ರಾಮ ಆಡಳಿತಾಧಿಕಾರಿಗಳ ಮೇಲೆ ಯಾವುದಾದ್ರೂ ಶಿಸ್ತು ಪ್ರತಿ ಪ್ರಾಧಿಕಾರವಂತ ಪ್ರಕರಣಗಳಿದ್ದಲ್ಲಿ ಅಥವಾ ಲೋಕಾಯುಕ್ತ ಪ್ರಕರಣಗಳಿದ್ದಲ್ಲಿ ಈ ಬಗ್ಗೆ ಅತಿ ಜರೂರಾಗಿ ಎರಡು ದಿನದಲ್ಲಿ ಮಾಹಿತಿ ಕೊಡಬೇಕು ಅಂತೇಳಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿರುತ್ತಾರೆ. ಒಂದು ಗ್ರಾಮಾಡಳಿತಾಧಿಕಾರಿಗಳ ಮನೋಸ್ಥೈರ್ಯ ಮನೋಸ್ಥೈರ್ಯ ಮತ್ತೆ ಅವರ ಉದ್ದೇಶಗಳನ್ನ ಕುಗ್ಗಿಸುವಂತಹ ಕೆಲಸ ಆಗಿದೆ. ಆದ್ರಿಂದ ದಯವಿಟ್ಟು ಎಲ್ಲ ಗ್ರಾಮಾಡಳಿತಾಧಿಕಾರಿಗಳ ಕ್ಷೇಮಾಭಿವೃದ್ಧಿಗಾಗಿ ಮತ್ತೆ ಅವರ ವಿವಿಧ ಬೇಡಿಕೆಗಳನ್ನ ಸರ್ಕಾರ ಆದಷ್ಟು ಬೇಗ ಈಡೇರಿಸಬೇಕೆಂದು ಮಾನ್ಯ ಶಾಸಕರು ನಾವು ಶಾಸಕರಲ್ಲಿ.
ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಈ ದಿನ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಇವತ್ತು ರಾಜ್ಯ ಸರ್ಕಾರ ವಿರುದ್ಧವಾಗಿ ಇಡೀ ರಾಜ್ಯದಂತೆ ಇವತ್ತು ಅವರು ನಿರ್ದಿಷ್ಟವಾದಂಥ ಒಂದು ಹೋರಾಟ ಮತ್ತು ಧರಣಿಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಹೋರಾಟದ ಸಮಸ್ಯೆ ಇವತ್ತೆಂದರೆ ಇವತ್ತು ಅವರೆಲ್ಲ ಯಾವ್ಯಾವ ಇವತ್ತು ವರ್ಗಾವಣೆ ವರ್ಗಾವಣೆ ವಿಚಾರ ಇರ್ಬೋದು ಮತ್ತು ವೇತನ ಹೆಚ್ಚು ಮಾಡೋಂಥದ್ದು ಇರ್ಬೋದು, ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಹೊರ ಜಿಲ್ಲೆಗೆ ಮತ್ತು ಕೆಲಸದ ಒತ್ತಡ, ಇವತ್ತು ಟಾರ್ಗೆಟನ್ನು ಕೊಟ್ಟು ಇವತ್ತು ಆ ಟಾರ್ಗೆಟ್ ರೀಚ್ ಆದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಶಿಸ್ತಿನ ಕ್ರಮವನ್ನು ಜರುಗಿಸ್ತಾ ಇದ್ದಾರೆ ಅಂತೇಳಿ ಹಲವಾರು ಬೇಡಿಕೆಗಳು ಇಡೀ ಸರ್ಕಾರ ಮತ್ತು ಕಂದಾಯ ಸಚಿವರಿಗೆ ಇವತ್ತು ಮನವೊಲಿಸೋಕ್ಕೆ ಅವರು ಇವತ್ತು ಈ ಧರಣಿಯನ್ನು ನಂಬ್ಕೊಂಡಿದ್ದಾರೆ. ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು, ಇವತ್ತು ಕಂದಾಯ ಇಲಾಖೆ ಅನ್ನೋದು ಅದು ಇಡೀ ರಾಜ್ಯದಲ್ಲಿ ಮೊದಲನೇದು ಮಾತೃ ಇಲಾಖೆ. ಆ ಮಾತೃ ಇಲಾಖೆಯಿಂದ ಇವತ್ತು ರೈತರಿಗಾಗ್ಬೋದು, ಬಡವ್ರಿಗಾಗ್ಬೋದು, ಈಗ ಏಜ್ ಅಂತ ವಯಸ್ಸಾದಂಥವ್ರಿಗೆ ಹಲವಾರು ಜನಕ್ಕೆ ಇವತ್ತು ಇವ್ರು ಮುಷ್ಕರ ಮಾಡಿದಾಗ ತೊಂದರೆ ಆಗ್ತದೆ. ಇವತ್ತು ಅವ್ರ ಬೇಡಿಕೆಗಳೇನಿದೆ, ಇವತ್ತು ಈ ಕ್ಷೇತ್ರದ ಶಾಸಕನಾಗಿ ಅವ್ರ ಬೇಡಿಕೆಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ಸಹ ಇದು ಸಂಬಂಧಪಟ್ಟಂಗೆ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಮಾತಾಡಿ ಮತ್ತು ನಾನು ನಾಳೆ ನಡೀತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಸದನದಲ್ಲೂ ಮಾತಾಡಿ ಮುಖ್ಯಮಂತ್ರಿ ಗಮನ ಸೆಳೆಯುವಂಥ ಕೆಲಸ ಮಾಡ್ತೀರಿ. ಒಟ್ಟಾರೆ ನನ್ನ ಒಂದು ಅಭಿಪ್ರಾಯ, ನಿಮ್ಮ ಒಂದು ಸಮಸ್ಯೆಗಳು, ನಿಮ್ಮ ಒಂದು ಅವಶ್ಯಕತೆ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆಲ್ಲ ಇವತ್ತು ನಮ್ಮ ಕೃಷ್ಣ ಬೈರೇಗೌಡರು ಅವರು ಯಾರಿಗೂ ತೊಂದರೆ ಕೊಡ್ಬೇಕನ್ನೋ ಸಚಿವರಲ್ಲ. ಯಾಕಂದರೆ ನಾವು ಅವ್ರನ್ನ ಹತ್ರವಾಗಿಂದ ನೋಡಿದ್ದೀರಿ. ಇವತ್ತು ಅವರು ಸ್ವಲ್ಪ ಕೆಲಸದ ಮೇಲೆ ಒತ್ತಡ ಜಾಸ್ತಿ ಹಾಕಿರೋದು ನಮ್ಮ ಗಮನದಲ್ಲಿದೆ. ಅದು ಮುಂದೆ ಅದನ್ನೆಲ್ಲ ಸ್ವಲ್ಪ ತಿಳಿಗೂಡಿಸ್ತಕ್ಕಂಥ ತಿಳಿ ಆಗ್ತಕ್ಕಂಥ ಕೆಲಸ ಮಾಡೋಕ್ಕೆ ನಾವು ಅವ್ರ ಗಮನ ತರ್ತೀರಿ. ನಿಮ್ಮ ಒಂದು ಬೇಡಿಕೆಗಳೇನಿದೆ ಇವನ್ನೆಲ್ಲ ಈಡೇರಿಸ್ತಕ್ಕಂಥ ಕೆಲಸ ನಾವು ಅವ್ರನ್ನ ಇದಾಗಿ ಮಾತಾಡಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕಂದಾಯ ಅಧಿಕಾರಿಗಳಿಗೆ ನಮ್ಮ ಕಡೆಯಿಂದ ಸಂಪೂರ್ಣವಾಗಿ ಸಹಕಾರ ನೀಡ್ತೀರಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ.